Akashvani. ವನಿತಾ ವಿಹಾರ.
ಹೊಸ ಯುಗಾದಿಗೆ ಹೊಸ ವಸಂತದ ಹೊಸತು ಹಾಡಿನ ತೋರಣ.
ಕೇಳಿ.
ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ ಬೆಟ್ಟದೊಡೆಯ ಮಲ್ಲಯ್ಯನ ದಯೆಯಿರೆ ಭಯವಿಲ್ಲ.
ಮತ್ತೆ ಬಂತು ugadi.
ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣ.
ಭಾರತವು ಹಬ್ಬಗಳ ನಾಡು. ಪ್ರತಿಯೊಂದು ಧರ್ಮ ಮತ್ತು ಸಮುದಾಯಗಳು ತಮ್ಮ ಸಂಸ್ಕೃತಿಯನ್ನು ಸಂಭ್ರಮದಿಂದ ಆಚರಿಸುವ ಏಕೈಕ ದೇಶವೆಂದರೆ ಅದುವೇ ನಮ್ಮ ಭಾರತ. ನಮ್ಮ ದೇಶದಲ್ಲಿ ರಾಜ್ಯವಾರು, ಸಮುದಾಯವಾರು ಧರ್ಮಾಧಾರಿತ ಹಬ್ಬಗಳಿವೆ. ನಮ್ಮ ದೇಶದ ಮೂಲ ವೃತ್ತಿಯಾದ ಕೃಷಿಯನ್ನು ಆಧರಿಸಿ ಹಬ್ಬಗಳು ಹುಟ್ಟಿಕೊಂಡಿವೆ. ನಾವೆಲ್ಲರೂ ಹೇಗೆ ಸಾಮರಸ್ಯ ಹಾಗೂ ಸಹಬಾಳ್ವೆಯಿಂದ ಬಾಳುತ್ತೇವೆಯೋ ಪ್ರತಿಯೊಂದು ಹಬ್ಬಗಳನ್ನು ಅದ್ದೂರಿಯಾಗಿ ಆಚರಿಸುತ್ತೇವೆ. ಆದ್ದರಿಂದಲೇ ಹಬ್ಬಗಳಾಗಲಿ ಅಥವಾ ಆಚರಣೆಗಳಾಗಲಿ ನಮ್ಮ ದೇಶದ ಶ್ರೀಮಂತ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ನೈಜ ಅಭಿವ್ಯಕ್ತಿಯಾಗಿವೆ. ಹಬ್ಬಗಳ ನಾಡಾದ ಭಾರತದಲ್ಲಿ ಯುಗಾದಿಯ ಸಿಹಿ ಕಹಿಯ ಸಮ್ಮಿಲನ, ದೀಪಾವಳಿಯ ದೀಪಗಳ ಭವ್ಯತೆ, ಗೌರಿ ಗಣೇಶನ ಭಕ್ತಿಭಾವ, ಹೋಳಿ ಹಬ್ಬದ ವರ್ಣರಂಜಿತ ವಿನೋದಗಳು, ಹೀಗೆ ವೈಯಕ್ತಿಕ ಸಂಪ್ರದಾಯಗಳ ಎಳೆಗಳನ್ನು ಸಾಂಸ್ಕೃತಿಕ ಏಕತೆಯಲ್ಲಿ ಹೆಣೆಯಲಾಗಿದೆ. ಹಿಂದೂ ಪಂಚಾಂಗದ ಪ್ರಕಾರ ಒಂದು ವರ್ಷದಲ್ಲಿ 12 ತಿಂಗಳುಗಳಿವೆ. ಅವುಗಳನ್ನು ಮಾಸಗಳೆಂದು ಕರೆಯುತ್ತೇವೆ. ವರ್ಷದ ಮೊದಲ ಮಾಸವೇ ಚೈತ್ರ ಮಾಸ. ಇದು ಮಾರ್ಚ್ 15ರಿಂದ ಪ್ರಾರಂಭವಾಗಿ ಏಪ್ರಿಲ್ 12ರಂದು ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲಿಯೇ ವಸಂತ ಋತುವಿನ ಆಗಮನವಾಗಿರುತ್ತದೆ. ನಿಸರ್ಗದಲ್ಲಿ ಹಲವಾರು ಬದಲಾವಣೆಗಳಾಗುತ್ತವೆ. ಮರಗಿಡಗಳು ಹೊಸ ಚಿಗುರನ್ನು ಹೊತ್ತು ನಳನಳಿಸುತ್ತವೆ. ಕುಸುಮಾಕರಿ ವಸಂತ ಋತು ನನ್ನ ವಿಭೂತಿಯಾಗಿದೆ ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಆಗ ಸೃಷ್ಟಿಯು ನವಚೇತನದಿಂದ ತುಂಬಿರುತ್ತದೆ. ಈ ಸಮಯದಲ್ಲಿ ನಾವೆಲ್ಲರೂ ಆಚರಿಸುವ ವರ್ಷದ ಮೊದಲ ಹಬ್ಬವೇ ಯುಗಾದಿ ಹಬ್ಬ. ಈ ದಿನದಂದು ಪ್ರಾರಂಭವಾಗುವ ಹೊಸ ವರ್ಷದ ಕಾಲಚಕ್ರ ವಿಶ್ವದ ಉತ್ಪತ್ತಿಯ ಕಾಲಚಕ್ರಕ್ಕೆ ಸಂಬಂಧಿಸಿದೆ. ಈ ವರ್ಷದ ಯುಗಾದಿ ಹಬ್ಬವು ಮಾರ್ಚ್ ತಿಂಗಳ 30ರಂದು ಇದೆ. ಹಾಗಾದರೆ ಬನ್ನಿ ಗೆಳತಿಯರೇ, ಅತ್ಯಂತ ಸಡಗರದಿಂದ ಆಚರಿಸುವ ugadi ಹಬ್ಬದ ಮಹತ್ವವೇನು? ಹಬ್ಬದಲ್ಲಿ ಆಚರಿಸುವ ಪದ್ಧತಿಗಳೇನು? ಪೌರಾಣಿಕ ಹಿನ್ನೆಲೆಯೇನು? ಸಾಂಸ್ಕೃತಿಕ ಮಹತ್ವವೇನು ಎಂಬುದನ್ನು ತಿಳಿಸಿಕೊಡಲು ನಾನು ವೀಣಾ ಹಾಗೂ ನನ್ನ ಜೊತೆ ಇವತ್ತು ನನ್ನ ಗೆಳತಿಯರಾದ ರಾಧಿಕಾ, ಜ್ಯೋತ್ಸ್ನಾ, ವಸುಧಾ ಹಾಗೂ ಅಂಜಲಿ ಇದ್ದಾರೆ. ನಾವೆಲ್ಲರೂ ನವವರುಷದ ನವಯುಗಾದಿಯ ಸಂಭ್ರಮವನ್ನು ಕವಿನುಡಿಯ ಮೂಲಕ ಪ್ರಾರಂಭಿಸೋಣ.
ಹೊಸ ಯುಗಾದಿಗೆ ಹೊಸ ವಸಂತದ ಹೊಸತು ಹಾಡಿನ ತೋರಣ. ಹೊಸ ಯುಗಾದಿಗೆ ಹೊಸ ವಸಂತದ ಹೊಸತು ಹಾಡಿನ ತೋರಣ. ಕದಡಿ ಹೋಗಿಹ ಬಾಳ ಕೊಡದಲಿ, ಕದಡಿ ಹೋಗಿಹ ಬಾಳ ಕೊಡದಲಿ, ಹರುಷದೆಲೆಗಳ ಲಿಂಗಣ. ಹೊಸ ಯುಗಾದಿಗೆ ಹೊಸ ವಸಂತದ ಹೊಸತು ಹಾಡಿನ ತೋರಣ. ಮರದ ಮೈಯಲಿ ಉಕ್ಕಿ ಹರಿದಿದೆ ಚಿಗುರು ಹೂಗಳ ಸಂಭ್ರಮ. ಮರದ ಮೈಯಲಿ ಉಕ್ಕಿ ಹರಿದಿದೆ ಚಿಗುರು ಹೂಗಳ ಸಂಭ್ರಮ. ಎಲ್ಲ ಬವಣೆಯ ಕಳೆವ ತೆರದಲ್ಲಿ, ಎಲ್ಲ ಬವಣೆಯ ಕಳೆವ ತೆರದಲ್ಲಿ, ಹಕ್ಕಿ ಹಾಡಿನ ಸರಿಗಮ. ಹೊಸ ಯುಗಾದಿಗೆ ಹೊಸ ವಸಂತದ ಹೊಸತು ಹಾಡಿನ ತೋರಣ. ಋತುಗಳರಳುವ ಚಕ್ರಗತಿಯಲಿ ಹೊರಳಿ ಸರಿವು ನೆನ್ನೆಗೆ. ಋತುಗಳರಳುವ ಚಕ್ರಗತಿಯಲಿ ಹೊರಳಿ ಸರಿವು ನೆನ್ನೆಗೆ. ನೋವು ನಲಿವಿನ ನಡುವೆ ಕಾದೆವು, ನೋವು ನಲಿವಿನ ನಡುವೆ ಕಾದೆವು, ಕರೆವ ಬೆಳಕಿನ ಸನ್ನೆಗೆ. ಹೊಸ ಯುಗಾದಿಗೆ ಹೊಸ ವಸಂತದ ಹೊಸತು ಹಾಡಿನ ತೋರಣ. ಹೊಸ ಯುಗಾದಿಗೆ ಹೊಸ ವಸಂತದ ಹೊಸತು ಹಾಡಿನ ತೋರಣ.
ಹಾಡಿನ ತೋರಣ ಕಟ್ಟುವುದರೊಂದಿಗೆ ugadi ಎಂದರೇನು ಎಂಬುದನ್ನು ನನ್ನ ಗೆಳತಿ ವಸುಧಾಳಿಂದ ತಿಳಿದುಕೊಳ್ಳೋಣವೇ?
ಯುಗದ ಆದಿ ಅಂದರೆ ugadi. ಹೊಸ ವರ್ಷದ ಆರಂಭವನ್ನು ugadi ಎಂದು ಕರೆಯುತ್ತೇವೆ. ಯುಗ ಎಂದರೆ ವರ್ಷ ಹಾಗೂ ಆದಿ ಎಂದರೆ ಆರಂಭ. ಇವು ಸಂಸ್ಕೃತ ಪದಗಳು. ಗ್ರಿಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ ಆರಂಭದಲ್ಲಿ ಬರುವ ಈ ದಿನವೇ ugadi. ಪಂಚಾಂಗ ಅಥವಾ ಶಾಸ್ತ್ರಗಳ ಪ್ರಕಾರ ಅತ್ಯಂತ ಶುಭ ಮುಹೂರ್ತದಲ್ಲಿ ಯುಗಾದಿಯು ಒಂದು. ಯುಗಾದಿಯ ದಿನವು ಮಂಗಳ ಕಾರ್ಯಗಳನ್ನು ಪ್ರಾರಂಭಿಸಲು ಯೋಗ್ಯ ದಿನವಾಗಿದೆ.
ugadi ಹಬ್ಬವನ್ನು ಎರಡು ರೀತಿಯಲ್ಲಿ ಆಚರಿಸುತ್ತಾರಲ್ವೇ ವಸುಧಾ?
ಹೌದು ವೀಣಾ, ಚಂದ್ರಮಾನ ugadi ಹಾಗೂ ಸೌರಮಾನ ugadi ಎಂಬ ಎರಡು ರೀತಿಯಲ್ಲಿ ಆಚರಿಸುತ್ತಾರೆ. ಚಂದ್ರನ ಚಲನೆಯನ್ನು ಆಧರಿಸಿ ದಿನಗಣನೆ ಮಾಡುವುದನ್ನು ಚಂದ್ರಮಾನವೆಂದು, ಸೂರ್ಯನ ಗತಿಯಿಂದ ಎಣಿಕೆ ಮಾಡುವುದನ್ನು ಸೌರಮಾನ ಎಂದು ಕರೆಯುತ್ತಾರೆ. ಕರ್ನಾಟಕದಲ್ಲಿ ಚಂದ್ರಮಾನ ಪದ್ಧತಿಯು ರೂಢಿಯಲ್ಲಿ ಇದೆ. ದಕ್ಷಿಣ ಭಾರತದ ಕೆಲವು ರಾಜ್ಯಗಳಲ್ಲಿ ಚೈತ್ರ ಶುದ್ಧ ಪಾಡ್ಯಮಿಯಂದು ಯುಗಾದಿಯನ್ನು ಆಚರಿಸುತ್ತಾರೆ.
ಯುಗಾದಿಯ ಆಚರಣೆಯ ವಿಧಾನ ಏನು ವಸುಧಾ?
ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹಬ್ಬದ ಸಿದ್ಧತೆ ಪ್ರಾರಂಭವಾಗುವುದೇ ಮನೆ ಪರಿಸರದ ಸ್ವಚ್ಛತೆಯಿಂದ ಅಲ್ಲವೇ? ಅದೇ ರೀತಿ ಇಲ್ಲಿಯೂ ಒಂದು ವಾರದ ಮೊದಲೇ ಸಿದ್ಧತೆಗಳು ಪ್ರಾರಂಭವಾಗುತ್ತವೆ. ಹಬ್ಬಗಳ ಆಚರಣೆಯಲ್ಲಿ ಬಡಬಲ್ಲಿದರೆಂಬ ತಾರತಮ್ಯವಿಲ್ಲ. ಎಲ್ಲರೂ ತಮ್ಮ ಮನೆಯ ಪದ್ಧತಿ ಪರಂಪರೆಗಳಿಗೆ ಅನುಗುಣವಾಗಿ ಯುಗಾದಿಯನ್ನು ಆಚರಿಸುತ್ತಾರೆ. ರೈತರು ಎತ್ತುಗಳನ್ನು ಶೃಂಗರಿಸಿ ಸಂಭ್ರಮಿಸುತ್ತಾರೆ.
ಗೆಳತಿಯರೇ, ನಮ್ಮ ಮನೆಯಲ್ಲಂತೂ ಬಣ್ಣ ಬಣ್ಣದ ರಂಗೋಲಿ ಹಾಕುವುದೇ ಸಂಭ್ರಮ.
ಹೌದು ರಾಧಿಕಾ, ಹೊಸ ವರ್ಷವು ರಂಗೋಲಿಯ ಬಣ್ಣದಂತೆ ವರ್ಣಮಯವಾಗಿ ಪ್ರಕಾಶಮಾನ ಇರಲಿ ಎಂದು ಮನೆಗಳ ಪ್ರವೇಶ ದ್ವಾರದಲ್ಲಿ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕುತ್ತಾರೆ. ಇದನ್ನು ನೋಡುವುದೇ ಚಂದ.
ಬೇರೆ ಹಬ್ಬಗಳಲ್ಲಿ ಅಭ್ಯಂಗ ಸ್ನಾನ ಮಾಡುವಂತೆ ಯುಗಾದಿಯ ದಿನದಂದು ಮೈಕೈಗೆ ಎಣ್ಣೆ ಹಚ್ಚಿಕೊಳ್ಳುತ್ತಾರೆ. ಅದರ ಜೊತೆಗೆ ಬೇವಿನ ಎಲೆಯನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡುತ್ತಾರಲ್ಲವೇ?
ಹೌದು ಅಂಜಲಿ, ಹಬ್ಬದ ದಿನಗಳಂದು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಏಳುವುದು ವಾಡಿಕೆ. ಬೇವಿನ ಎಲೆಯನ್ನು ನೀರಲ್ಲಿ ಹಾಕಿ ಸ್ನಾನ ಮಾಡುವುದಕ್ಕೂ ತನ್ನದೇ ಆದ ಮಹತ್ವ ಇದೆ. ಬೇವಿನ ಗುಣ ತಂಪು. ನಿಸರ್ಗದ ಬದಲಾವಣೆ ಹಾಗೂ ಸೂರ್ಯನ ಶಾಖವು ಶರೀರದ ಮೇಲೆ ಯಾವುದೇ ಅಡ್ಡ ಪರಿಣಾಮ ಬೀರಬಾರದೆಂದು ಬೇವಿನ ಎಲೆಯನ್ನು ನೀರಲ್ಲಿ ಹಾಕಿ ಸ್ನಾನ ಮಾಡುತ್ತಾರೆ. ಬೇವಿನ ಎಲೆಯ ಔಷಧಿಯ ಗುಣ ಚರ್ಮರೋಗ ನಿವಾರಣೆಯಲ್ಲಿ ಸಹಕಾರಿಯಾಗಿದೆ.
ಮಂತ್ರಗಳನ್ನು ಉಚ್ಚರಿಸಿ ಮಾವಿನ ಎಲೆಯಿಂದ ಕಲಶದ ನೀರನ್ನು ಮನೆಯಿಡೀ ಸಿಂಪಡಿಸುತ್ತಾರೆ.
ನಾವು ಸಾಮಾನ್ಯವಾಗಿ ಹಬ್ಬಗಳಂದು ಮನೆಯಲ್ಲಿ ಕುಲದೇವರ ಪೂಜೆ ಮಾಡುತ್ತೇವಲ್ಲವೇ? ಯುಗಾದಿಯಂದು ಮಾಡಬೇಕಾದ ಧಾರ್ಮಿಕ ಕಾರ್ಯಗಳೇನು ಗೆಳತಿಯರೇ?
ನಿತ್ಯಕರ್ಮ ಹಾಗೂ ಕುಲದೇವರ ಪೂಜೆಯಂತೂ ಮಾಡಬೇಕು. ಅದಲ್ಲದೆ ಹೋಮ ಹವನಗಳನ್ನು ಮಾಡಿ ಅನ್ನ ಸಂತರ್ಪಣೆ ಮಾಡಿದರೆ ಇನ್ನೂ ಉತ್ತಮ. ಬ್ರಹ್ಮದೇವನು ಈ ದಿನವೇ ವಿಶ್ವವನ್ನು ನಿರ್ಮಿಸಿದುದರಿಂದ ಅಂದು ಬ್ರಹ್ಮನನ್ನು ಪೂಜಿಸಬೇಕು.
ಬ್ರಹ್ಮನನ್ನು ಈ ದಿನ ಪೂಜಿಸಬೇಕು ಅಂದೆಯಲ್ಲ, ಇದಕ್ಕೆ ಪೌರಾಣಿಕ ಹಿನ್ನೆಲೆ ಏನಾದರೂ ಇದೆಯೇ ರಾಧಿಕಾ?
ಹೌದು ಜ್ಯೋತ್ಸ್ನಾ, ಯುಗಾದಿ ಪೌರಾಣಿಕ ಹಿನ್ನೆಲೆಯಂತೂ ಬಹು ರೋಚಕವಾಗಿದೆ. ವೇದಗಳ ಕಾಲದಿಂದಲೂ ಯುಗಾದಿ ಹಬ್ಬಕ್ಕೆ ಮಹತ್ವವಿದೆ. ನಮ್ಮ ಪುರಾಣಗಳ ಪ್ರಕಾರ ಬ್ರಹ್ಮ ಜನಿಸಿದಾಗ ಅವನಿಗೆ ಸೃಷ್ಟಿಯಲ್ಲಿ ಬೇರೆ ಯಾವುದೇ ಜೀವಜಂತುಗಳು ಕಾಣಲಿಲ್ಲ. ಅವನು ಹುಡುಕಾಟ ಪ್ರಾರಂಭಿಸಿದನು. ಕೊನೆಗೆ ಹತಾಶನಾಗಿ ಇಂದ್ರಿಯಗಳನ್ನು ಒಳಮುಖವಾಗಿ ತಿರುಗಿಸಿ ಧ್ಯಾನಸ್ಥನಾದನು. 100 ವರ್ಷಗಳ ಕಾಲ ಧ್ಯಾನ ಮಾಡಿದ ನಂತರ, ಅಂದರೆ ಬ್ರಹ್ಮನ ಒಂದು ದಿನವು 4.32 ಶತಕೋಟಿ ಸೌರ ವರ್ಷಗಳಿಗೆ ಸಮವಂತೆ. ಹೀಗೆ ಅಷ್ಟು ವರ್ಷಗಳ ಕಾಲ ಧ್ಯಾನದ ಫಲವಾಗಿ ಅವನಿಗೆ ತನ್ನ ದೈವಿಕ ಮೂಲದ ಅರಿವು ಮೂಡಿತಂತೆ. ಆಗ ತಾನು ವಿಶ್ವವನ್ನು ಸೃಷ್ಟಿ ಮಾಡಬೇಕು ಎಂಬ ಉದ್ದೇಶವನ್ನು ಅರ್ಥ ಮಾಡಿಕೊಂಡನು. ಚೈತ್ರ ಶುದ್ಧ ಪಾಡ್ಯದಂದು ಸೂರ್ಯೋದಯವಾಗುತ್ತಿರುವಾಗ ಬ್ರಹ್ಮನು ವಿಶ್ವವನ್ನು ಸೃಷ್ಟಿಸಿದನೆಂದು, ಅಂದಿನಿಂದ ಕಾಲಗಣನೆಗೆ ಗ್ರಹ, ನಕ್ಷತ್ರ, ಮಾಸ, ಋತುಗಳನ್ನು ಸೃಷ್ಟಿಸಿದನೆಂದು ಪುರಾಣಗಳಲ್ಲಿ ಉಲ್ಲೇಖವಿದೆ.
ಎಂಥ ಪವಿತ್ರ ದಿನವಲ್ಲವೇ ರಾಧಿಕಾ?
ಹೌದು ವೀಣಾ, ಯುಗಾದಿ ದಿನದ ಮಹತ್ವ ಅಲ್ಲಿಗೆ ಮುಗಿಯುವುದಿಲ್ಲ. ಶ್ರೀರಾಮನು ರಾವಣನನ್ನು ಸಂಹರಿಸಿ ಬಂದಾಗ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕವಾದದ್ದು ಇದೇ ಪವಿತ್ರ ದಿನದಂದು. ದುಷ್ಟಶಕ್ತಿಯ ಮೇಲೆ ವಿಜಯದ ದಿನವೂ ಹೌದು ಮತ್ತು ಅಯೋಧ್ಯೆಯ ಪ್ರಜೆಗಳಿಗೆ ಶುಭ ಸಮಯ. ರಾಮರಾಜ್ಯದ ಆರಂಭದ ದಿನವೂ ಯುಗಾದಿಯ ದಿನವೇ ಆಗಿದೆ. ಅದಲ್ಲದೆ ಯುಗಾದಿಗೆ ಐತಿಹಾಸಿಕ ಮಹತ್ವವೂ ಇದೆ. ದಕ್ಷಿಣ ಭಾರತವನ್ನು ಆಳಿದ ಶಾತವಾಹನರ ದೊರೆ ಶಾಲಿವಾಹನನು ಚೈತ್ರ ಶುದ್ಧ ಪಾಡ್ಯಮಿಯಂದು ಸಿಂಹಾಸನಾರೂಢನಾಗಿ ರಾಜ್ಯಭಾರ ಪ್ರಾರಂಭಿಸಿದನು. ಅಂದಿನಿಂದಲೇ ಶಾಲಿವಾಹನ ಶಕೆ ಪ್ರಾರಂಭವಾಯಿತೆಂದು ಹೇಳಲಾಗುತ್ತದೆ. ಈ ದಿನ ಚಂದ್ರನ ದರ್ಶನವನ್ನು ಮಾಡಲಾಗುತ್ತದೆ. ಯುಗಾದಿ ಚಂದ್ರನ ದರ್ಶನ ಮಾಡಿದರೆ ಚೌತಿ ಚಂದ್ರನ ದರ್ಶನದಿಂದ ಬರುವ ಅಪವಾದಗಳಿಂದ ತಪ್ಪಿಸಿಕೊಳ್ಳಬಹುದು ಎಂಬ ನಂಬಿಕೆ ಇದೆ. ಚಂದ್ರನಿಗೆ ನಮಸ್ಕರಿಸಿ ನೂಲನ್ನು ಅವನಿಗೆ ಅರ್ಪಿಸುವ ಸಂಪ್ರದಾಯವೂ ಇದೆ.
ಈ ದಿನ ಪಂಚಾಂಗ ಶ್ರವಣವನ್ನು ಮಾಡುತ್ತಾರೆ. ಈ ಪದ್ಧತಿ ಯಾಕೆ ಬಂದಿತು? ಅದರ ಪ್ರಯೋಜನವೇನು?
ಪಂಚಾಂಗ ಎಂದರೆ 5 ಅಂಗಗಳು: ರಾಶಿ, ನಕ್ಷತ್ರ, ತಿಥಿ, ಯೋಗ ಮತ್ತು ಕರಣ ಎಂಬ 5 ಅಂಶಗಳ ಮಾಹಿತಿಯನ್ನು ನೀಡುವುದೇ ಪಂಚಾಂಗ. ಶ್ರವಣ ಎಂದರೆ ಕೇಳುವುದು. ನಮ್ಮ ಮನೆಯಲ್ಲಿಯೂ ಪಂಚಾಂಗ ಪೂಜೆ ಮಾಡುವ ಪದ್ಧತಿ ಇದೆ. ಹಾಗೂ ಸಂಜೆಯ ಸಮಯದಲ್ಲಿ ಪಂಚಾಂಗವನ್ನು ಮನೆಯಲ್ಲಿಯೇ ಹಿರಿಯರು ಓದುತ್ತಾರೆ. ಕುಟುಂಬದವರೆಲ್ಲರೂ ಕುಳಿತು ಕೇಳುತ್ತಾರೆ. ಪಂಚಾಂಗವು ಸೂರ್ಯ ಸಿದ್ಧಾಂತ ಅಥವಾ ದೃಗ್ಗಣಿತವನ್ನು ಆಧರಿಸಿದೆ. ಇದರಲ್ಲಿ ಮುಂಬರುವ ವರ್ಷದ ಶುಭ ಹಾಗೂ ಅಶುಭ ಫಲಗಳನ್ನು ತಿಳಿದುಕೊಳ್ಳಬಹುದು. ಪಂಚಾಂಗ ಶ್ರವಣ ಮಾಡುವುದರಿಂದ ನವಗ್ರಹ ಕೃಪೆಯಾಗುತ್ತದೆ ಎನ್ನಲಾಗುತ್ತದೆ.
ಪಂಚಾಂಗದ ಪಠಣ ಹಾಗೂ ಶ್ರವಣವು ಗಂಗಾ ನದಿಯಲ್ಲಿ ಮಿಂದಷ್ಟೇ ಸಮಾನವಾದ ಫಲವನ್ನು ನೀಡುತ್ತದೆ ಎಂಬ ನಂಬಿಕೆಯೂ ಇದೆ. ಇನ್ನೊಂದು ಪ್ರಯೋಜನವೆಂದರೆ ಪ್ರತಿಯೊಂದು ಮಾಸದ ಫಲ, ರಾಶಿಫಲ, ಮಳೆ, ಬೆಳೆ ವಿಚಾರಗಳನ್ನು ಮುಂಚಿತವಾಗಿ ತಿಳಿಯುವುದರಿಂದ ಆ ವರ್ಷದಲ್ಲಿಯ ಆರೋಗ್ಯ, ಕೃಷಿ, ವ್ಯಾಪಾರಗಳನ್ನು ನಡೆಸಲು ಮಾರ್ಗದರ್ಶನ ದೊರೆಯುತ್ತದೆ. ಪಂಚಾಂಗ ಶ್ರವಣ ಪಠಣ ಮನೆ ಮನೆಗಳಲ್ಲಿ ಮಾತ್ರವಲ್ಲದೆ ಸಾರ್ವಜನಿಕ ಸ್ಥಳಗಳಲ್ಲಿ, ಊರಿನ ದೇವಸ್ಥಾನಗಳಲ್ಲಿ ನಡೆಯುತ್ತದೆ. ಸಾಮೂಹಿಕವಾಗಿ ಜನರು ಬಂದು ಕೇಳಿ ಕೃತಾರ್ಥರಾಗುತ್ತಾರೆ. ಬೇವು ಬೆಲ್ಲವನ್ನು ನೀಡುವುದು ಹಾಗೂ ಸವಿಯುವುದು ಈ ಹಬ್ಬದ ವಿಶೇಷತೆಯಾಗಿದೆ. ಬೇವು ಹಾಗೂ ಬೆಲ್ಲವು ಪ್ರತಿಯೊಬ್ಬರ ಜೀವನದಲ್ಲಿಯ ನೋವು ನಲಿವಿನ ಸಂಕೇತವಾಗಿದೆ. ಇದು ಮೂಲತಃ ಕಹಿ ಹಾಗೂ ಸಿಹಿಯನ್ನು ಪ್ರತಿನಿಧಿಸುತ್ತವೆ. ಮನುಷ್ಯನ ಜೀವನ ಕೇವಲ ಸುಖದ ಸೋಪಾನವಾಗಿರುವುದಿಲ್ಲ. ಎದುರಾಗುವ ನೋವು ದುಃಖಗಳನ್ನು ಸಮನಾಗಿ ಸ್ವೀಕರಿಸಬೇಕು. ಸಿಹಿಯನ್ನು ಸವಿಯುವಂತೆ ಕಹಿಯನ್ನು ಒಪ್ಪಿಕೊಳ್ಳಬೇಕು. ಆಗಲೇ ಜೀವನ ಸಮರಸದಿಂದ ಸಾಗುತ್ತದೆ ಎಂಬುದನ್ನು ಬೇವು ಬೆಲ್ಲದಿಂದ ತಿಳಿದುಕೊಳ್ಳುತ್ತೇವೆ.
ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ. ಅಂದರೆ 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತುಗಳ ಪ್ರಾಪ್ತಿಗಾಗಿಯೂ ಸಕಲ ಅರಿಷ್ಟ ನಿವಾರಣೆಗಾಗಿಯೂ ಬೇವು ಬೆಲ್ಲದ ಸೇವನೆ ಮಾಡುತ್ತೇವೆ ಎಂಬುದೇ ಈ ಶ್ಲೋಕದ ಅರ್ಥವಾಗಿದೆ. ಬೇವು ಬೆಲ್ಲವನ್ನು ನಾವು ನೇರವಾಗಿಯೂ ಅಂದರೆ ಏನನ್ನೂ ಸೇರಿಸದೆ ತಿನ್ನಬಹುದು. ಆದರೆ ಅನೇಕರು ಬೇವು ಬೆಲ್ಲವನ್ನು ವಿಧ ವಿಧವಾದ ರೀತಿಯಲ್ಲಿ ತಯಾರಿಸಿ ಮೆಲ್ಲುತ್ತಾರೆ, ಅಲ್ಲವೇ ಗೆಳತಿಯರೇ?
ವೀಣಾ, ಇದನ್ನೇ ugadi ಪಚ್ಚಡಿ ಎಂದು ಕರೆಯುತ್ತಾರೆ. ಬೇಕಾಗಿರುವ ಸಾಮಗ್ರಿಗಳು: ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಅರ್ಧ ಕಪ್ ನೀರಲ್ಲಿ 10 ನಿಮಿಷ ನೆನೆಸಿಡಿ. ಮತ್ತೆ ಅದರ ರಸವನ್ನು ಕಿವುಚಿ ತೆಗೆದುಕೊಳ್ಳಿ. ಅರ್ಧ ಎಳೆಯ ಮಾವಿನಕಾಯಿನ ಸಿಪ್ಪೆ ತೆಗೆದು ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿಕೊಳ್ಳಿ.
ಮಾವಿನಕಾಯಿಯನ್ನು ತುರಿದು ಹಾಕಬಹುದಾ ವಸುಧಾ?
ಹೌದು, ತುರಿದು ಹಾಕಬಹುದು.
1 ಟೀ ಸ್ಪೂನ್ ಬೇವಿನ ಹೂವನ್ನು ಬಿಡಿಸಿ ಇಟ್ಟುಕೊಳ್ಳಿ. ಅರ್ಧ ಟೀ ಸ್ಪೂನಷ್ಟು ಹಸಿಮೆಣಸಿನಕಾಯಿನ ಸಣ್ಣದಾಗಿ ಹೆಚ್ಚಿಕೊಳ್ಳಿ. 1/4 ಕಪ್ಪಷ್ಟು ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿಕೊಳ್ಳಿ. ಮತ್ತು 1/4 ಟೀ ಸ್ಪೂನಷ್ಟು ಉಪ್ಪು. ಒಂದು ಬೌಲ್ ತಗೊಂಡು 3 ಟೀ ಸ್ಪೂನ್ ನೀರನ್ನು ಹಾಕಿ ಬೆಲ್ಲವನ್ನು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಮೇಲೆ ಹೇಳಿದ ಸಾಮಗ್ರಿಗಳನ್ನು ಕರಗಿದ ಬೆಲ್ಲಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ugadi ಪಚ್ಚಡಿ ರೆಡಿ. ಹಬ್ಬಕ್ಕೆ ಮಾಡಿ ಹೇಗಿದೆ ಅಂತ ನಮಗೆ ಹೇಳಿ. ಗೆಳತಿಯರೇ, ಇದರ ಜೊತೆಗೆ ಮಾವಿನಕಾಯಿ ಚಿತ್ರಾನ್ನ, ಹೋಳಿಗೆ, ಕೋಸಂಬರಿ, ಪಾಯಸ ಮಾಡಿ ಪೂಜೆಯ ನಂತರ ನೈವೇದ್ಯ ಮಾಡಿ ಮನೆಯವರು ಎಲ್ಲರೂ ಕುಳಿತು ಊಟ ಮಾಡುತ್ತೇವೆ. ನಮ್ಮ ಮಂಗಳೂರು ಕಡೆ ವಿಶೇಷವಾಗಿ ಹಲಸಿನ ಎಲೆಯಲ್ಲಿ ಬೇಯಿಸಿದ ಕೊಟ್ಟೆ ಕಡುಬು, ಹಸಿಗೋಡಂಬಿ ತೊಂಡೆಕಾಯಿ ಪಲ್ಯ, ಕಡಲೆ ಗಶಿ, ಪತ್ರೋಡೆ, ಬ್ರೆಡ್ ಫ್ರೂಟಿನ ಪುಡಿಯನ್ನು ಮಾಡಿ ಸವಿಯುತ್ತೇವೆ.
ಆಹಾ, ಬೇವು ಬೆಲ್ಲದ ಪಚಡಿಯನ್ನು ಸವಿದ ನಮ್ಮ ಜನಪದರು ಈ ಹಾಡನ್ನು ಕಟ್ಟಿ ಹಾಡಿರಬಹುದಲ್ಲವೇ?
ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ಬಲ್ಲಿದರೆಲ್ಲ. ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ಬಲ್ಲಿದರೆಲ್ಲ. ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ಬಲ್ಲಿದರೆಲ್ಲ. ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟದೊಡೆಯ ಮಲ್ಲಯ್ಯನ ದಯೆಯಿರೆ ಭಯವಿಲ್ಲ, ಮಲ್ಲಯ್ಯನ ದಯೆಯಿರೆ ಭಯವಿಲ್ಲ. ಓ ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣ ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣಕ ಜಕ್ಕ ಜಕ್ಕಣ ಕಣ.
ಆಯುರ್ವೇದದ ಪ್ರಕಾರ ಅಭ್ಯಂಗ ಸ್ನಾನವು ವಾತದೋಷ ದೂರಗೊಳಿಸಿ ದೇಹದ ಆಯಾಸವನ್ನು ನಿವಾರಿಸುತ್ತದೆ. ದೇಹ ಸೌಂದರ್ಯದ ಜೊತೆಗೆ ಚರ್ಮದ ಆರೋಗ್ಯವನ್ನು ಕಾಪಾಡುವಲ್ಲಿ ಆಯುರ್ವೃದ್ಧಿಯಲ್ಲಿ ಸಹಕಾರಿಯಾಗುತ್ತದೆ. ತಳಿರು ತೋರಣ, ರಂಗೋಲಿಗಳು ಮನೆಯನ್ನು ಮನಸ್ಸನ್ನು ದಿವ್ಯ ಭಾವಕ್ಕೆ ಕರೆದೊಯ್ಯುತ್ತವೆ. ಪಂಚಾಂಗ ಶ್ರವಣವು ಲೌಕಿಕ ಹಾಗೂ ಅಲೌಕಿಕ ಕಾರ್ಯಗಳ ಯೋಜನೆಯನ್ನು ರೂಪಿಸಿಕೊಳ್ಳುವುದರಲ್ಲಿ ಸಹಕಾರಿ. ಈ ugadi ಪರ್ವದಲ್ಲಿ ಅನ್ನದಾನ, ಪಂಚಾಂಗದಾನ, ಪಾತ್ರೆಗಳ ದಾನ, ನೀರು, ಮಜ್ಜಿಗೆ, ಪಾನಕಗಳ ದಾನ ಮಾಡುವುದು ಸಮಾಜೋದ್ಧಾರ್ಮಿಕ ಕಾರ್ಯವಾಗಿದೆ. ಬೇವು ಬೆಲ್ಲದ ಸೇವನೆ ಜೀವನದಲ್ಲಿ ಸಮಚಿತ್ತರಾಗಿ ಬಾಳಬೇಕೆಂಬ ಸ್ಫೂರ್ತಿ ನೀಡುತ್ತದೆ. ಇದಿಷ್ಟು ugadi ಹಬ್ಬದ ಸಾಂಸ್ಕೃತಿಕ ಮಹತ್ವ.
ಕರ್ನಾಟಕದಲ್ಲಿ ugadi ಹಬ್ಬವನ್ನು ಆಚರಿಸುವಂತೆ ಭಾರತ ದೇಶದ ಬಹುತೇಕ ರಾಜ್ಯಗಳಲ್ಲಿ ಈ ಹಬ್ಬದ ಆಚರಣೆ ಇದೆ. ಮಹಾರಾಷ್ಟ್ರ ಹಾಗೂ ಗೋವಾದಲ್ಲಿ ಗುಡಿ ಪಡ್ವ ಎಂದು ಕರೆದರೆ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ugadi ಎಂದು ಕರೆಯುತ್ತಾರೆ. ಸಿಂಧಿಗಳು ಚೇತಿಚಂದ್ ಎಂಬ ಹೆಸರಿನಿಂದ ಯುಗಾದಿಯನ್ನು ಆಚರಿಸುತ್ತಾರೆ. ಮಹಾರಾಷ್ಟ್ರದಲ್ಲಿ ಆಚರಿಸುವ ಗುಡಿ ಪಡ್ವ ವಿಭಿನ್ನವಾಗಿದೆ. ಒಂದು ಕೋಲಿಗೆ ರೇಷ್ಮೆ ಬಟ್ಟೆಯನ್ನು ಕಟ್ಟಿ ಅದರ ಮೇಲೆ ತಾಮ್ರ ಅಥವಾ ಬೆಳ್ಳಿ ತಂಬಿಗೆಯನ್ನು ಇಟ್ಟು ಅದಕ್ಕೆ ಬೇವು, ಮಾವು ಮತ್ತು ಹೂವಿನಿಂದ ಅಲಂಕರಿಸಿ ಮನೆಯ ಹೊರಭಾಗದಲ್ಲಿ ಅಥವಾ ಮನೆಯ ಮೇಲೆ ಕಟ್ಟಿ ಪೂಜಿಸುತ್ತಾರೆ. ಇದರ ಕುರಿತು ಮಹಾಭಾರತದಲ್ಲೂ ಉಲ್ಲೇಖವಿದೆ. ಇದನ್ನು ಇಂದ್ರಧ್ವಜವೆಂದು ಕರೆಯುತ್ತಾರೆ. ಪುರುವಂಶದ ವಸುರಾಜನು ಇಂದ್ರನಿಂದ ವರ ಪಡೆದು ಯುದ್ಧದಲ್ಲಿ ಜಯಗಳಿಸಿದ ನಂತರ ಇಂದ್ರನಿಗೆ ಆದರಿಸಲು ಉತ್ಸವ ಏರ್ಪಡಿಸಿ ಇಂದ್ರಧ್ವಜವನ್ನು ಪೂಜೆ ಮಾಡಿದನೆಂದು ಈ ಸಂಪ್ರದಾಯವೇ ಈಗಲೂ ಪ್ರಚಲಿತದಲ್ಲಿದೆ. ಪಂಜಾಬ್, ಕೇರಳ, ಆಸಾಂ, ವೆಸ್ಟ್ ಬೆಂಗಾಲ್ಗಳಲ್ಲೂ ಏಪ್ರಿಲ್ 13 ಮತ್ತು 14ಕ್ಕೆ ಹೊಸ ವರ್ಷ ಆಚರಿಸುತ್ತಾರೆ. ತಮಿಳುನಾಡಿನಲ್ಲಿ ಪುತ್ತಾಂಡು, ಕೇರಳದಲ್ಲಿ ವಿಷು, ಪಂಜಾಬ್ದಲ್ಲಿ ಬೈಸಾಖಿ, ಆಸ್ಸಾಂದಲ್ಲಿ ಬೋಹಾಗ್ ಬಿಹು, ಕಾಶ್ಮೀರದಲ್ಲಿ ನವರೇಹ ಎಂದು ಆಚರಿಸುತ್ತಾರೆ. ಹೊರದೇಶಗಳಲ್ಲೂ ಈ ಹಬ್ಬದ ಸಡಗರ ಸಂಭ್ರಮಗಳನ್ನು ಕಾಣುತ್ತೇವೆ. ಇಂಡೋನೇಷ್ಯಾದ ಬಾಲಿಯಲ್ಲಿರುವ ಹಿಂದೂಗಳು ನೈಪಿ ಎಂದು ಕರೆಯುತ್ತಾರೆ. ಮಾರಿಷಸ್ನಲ್ಲಿ ugadi ದಿನದಂದು ಸಾರ್ವಜನಿಕ ರಜೆ ಇರುತ್ತದೆ. ಹೀಗೆ ಪ್ರತಿಯೊಬ್ಬರ ಪದ್ಧತಿಗಳು ಬೇರೆಯಾಗಿದ್ದರೂ ಹೊಸ ವರ್ಷದ ಸಂಭ್ರಮವೇ ಮುಖ್ಯ ಉದ್ದೇಶವಾಗಿದೆ.
ಯುಗ ಯುಗಾದಿ ಕಳೆದರೂ ugadi ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ವರಕವಿ ಬೇಂದ್ರೆಯವರ ಈ ಹಾಡಿನ ಉಳಿವು ಇಲ್ಲದೆ ಯುಗಾದಿಯು ಪೂರ್ಣವಾಗದು. ಈ ಹಾಡು ಯುಗ ಯುಗಗಳವರೆಗೂ ನಮ್ಮ ಬಾಳಲ್ಲಿ ಚಿರಂತನವಾಗಿರುತ್ತದೆ. ಜೀವನದಲ್ಲಿ ಸೋಲು ಗೆಲುವು, ಸುಖ ದುಃಖ ಅನಿವಾರ್ಯ. ಇದನ್ನು ಧೈರ್ಯದಿಂದ ಸಮಾಧಾನದಿಂದ ಎದುರಿಸಬೇಕು. ಶಾಂತಿ ನೆಮ್ಮದಿಯುಕ್ತ ಆರೋಗ್ಯಪೂರ್ಣ ಜೀವನ ನಮ್ಮದಾಗಲಿ ಎಂಬ ಪ್ರಾರ್ಥನೆಯ ಅಗತ್ಯ ಇಂದು ಎಲ್ಲರಿಗೂ ಇದೆ. ತಂತ್ರಜ್ಞಾನದ ಪ್ರಗತಿಯ ಪಥದಲ್ಲಿ ಸಾಗುವುದರೊಂದಿಗೆ ಬಾಳನ್ನು ಬೆಸೆಯುವ ಜೀವನ ಮೌಲ್ಯಗಳನ್ನು ರೂಢಿಸಿಕೊಳ್ಳುವುದೇ ugadi ಹಾಗೂ ಯುಗಾದಿಯ ಬೇವು ಬೆಲ್ಲ. ಇದನ್ನೇ ರಾಷ್ಟ್ರಕವಿ ಕುವೆಂಪು ಅವರು ಎಷ್ಟು ಸುಂದರವಾಗಿ ಹೇಳಿದ್ದಾರೆ.
ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ.
ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ನಮ್ಮೆದೆಯಲ್ಲಿದೆ ಸುಖ ನಿಧಿಯೆಂದು, ನಮ್ಮೆದೆಯಲ್ಲಿದೆ ಸುಖ ನಿಧಿಯೆಂದು, ಹೊಸ ಹೂಣಿಕೆಯನ್ನು ತೊಡಗಿಂದು, ಹೊಸ ಹೂಣಿಕೆಯನ್ನು ತೊಡಗಿಂದು. ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳ ನೊಟ್ಟಿಗೆ ಕುಟ್ಟು, ಜೀವನವೆಲ್ಲ ಬೇವು ಬೆಲ್ಲ, ಜೀವನವೆಲ್ಲ ಬೇವು ಬೆಲ್ಲ, ಎರಡು ಸವಿವನೆ ಕಲಿಮಲ್ಲ, ಎರಡು ಸವಿವನೆ ಕಲಿಮಲ್ಲ. ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಆಲಿಸು ಜೇನಿನ ಹಬ್ಬದ ಹಾಡು. ಜೀವನವೆಂಬುದು ಹೂವಿನ ಬೀಡು, ಜೀವನವೆಂಬುದು ಹೂವಿನ ಬೀಡು, ಕವಿಯದೆ ಹೆಜ್ಜೆ ನಿನಗೂಡು, ಕವಿಯದೆ ಹೆಜ್ಜೆ ನಿನಗೂಡು.
ಗೆಳತಿಯರೇ, ಕ್ರೋಧೀನಾಮ ಸಂವತ್ಸರ ಕಳೆದು ವಿಶ್ವಾವಸುನಾಮ ಸಂವತ್ಸರವನ್ನು ಹೊಸ ಹುರುಪಿನೊಂದಿಗೆ ಸ್ವಾಗತಿಸೋಣ. ಬೇವು ಬೆಲ್ಲ ಚಪ್ಪರಿಸಿ, ಶಾಂತಿ ಸೌಹಾರ್ದವ ಉಚ್ಚರಿಸಿ, ugadi ಹಬ್ಬವ ಆಚರಿಸಿ ಎಂಬ ಸಂದೇಶದೊಂದಿಗೆ
ನವ ಸಂವತ್ಸರ.
ಕೇಳುಗರೆಲ್ಲರಿಗೂ ವೈಷ್ಣವಿ ರತ್ನಂ ಮಹಿಳಾ ತಂಡದ ಪರವಾಗಿ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮತ್ತೆ ಬಂತು ugadi ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಬೆಂಗಳೂರಿನ ವೈಷ್ಣವಿ ರತ್ನಂ ಮಹಿಳಾ ಬಳಗದ ಸದಸ್ಯರಾದ ವೀಣಾ ಪತ್ರಾವಳಿ, ಅಂಜಲಿ ಪುರಾಣಿಕ್, ವಸುಧಾ ಕಾಮತ್, ರಾಧಿಕಾ ನಾಗೇಂದ್ರ ಮತ್ತು ಭಾರತಿ ಜ್ಯೋತ್ಸ್ನಾ. ಕಾರ್ಯಕ್ರಮ ಪ್ರಸ್ತುತಿ ಚಂದು. ಇದು akashvani BENGALURU ಕೇಂದ್ರದ ಕೊಡುಗೆ.